ನನ್ನ ಜೀವನದಲ್ಲಿ ಸಂತೋಷದ ಸಹ ಅಂತ ಹೇಳ್ಬೋದು ಯಾಕೆಂದರೆ ನಾನು ಕೂಡ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಸರ್ಕಾರಿ ಶಾಲೆಯಲ್ಲಿ ಓದಿ ಸರ್ಕಾರಿ ಎಲ್ಲ ಇದೆಲ್ಲ ಪಡೆದು ಒಬ್ಬ ಶಾಸಕನಾಗಿದ್ದೀನಿ ನಾನು ಮೊಟ್ಟ ಮೊದಲ ಬಾರಿಗೆ ನಾನು ಈ ಒಂದು ಕಾಲೇಜಿನ ಅಧ್ಯಕ್ಷನಾದಾಗ ಸುಮಾರು ಏಳು ಗಂಟೆಗೆ ಎಂಟು ಗಂಟೆಗೆಲ್ಲ ಹೆಣ್ಮಕ್ಳು ಮತ್ತು ನಮ್ಮ ಗಂಡು ಮಕ್ಕಳು ತಿಂಡಿ ಇಲ್ಲದೆ ಬರ್ತಾಯಿದ್ರು ಏಳು ಗಂಟೆಗೆ ಬಂದು ಎರಡು ಗಂಟೆ ಮೂರು ಗಂಟೆ ಹೋಗ್ತಾಯಿದ್ರು ಸುಮಾರು ಜನ್ಮ ಹೆಣ್ಮಕ್ಳು ಮಾತಾಡಿದಾಗ ನಾವು ತಿಂಡಿ ಮಾಡ್ಕೊಂಬರೋದಿಲ್ಲ ಅಂತ ಒಂದು ನೋವನ್ನು ಎಕ್ಪಡಿಸಿದ್ರು ನಾವು ಏನೇನೋ ಶಾಸಕರಾಗಿ ಮಾಡ್ತೀವಿ ಅದೆಲ್ಲ ಶಾಶ್ವತ ಅಲ್ಲ ಆದರೆ ಇಲ್ಲೊಂದು ಕ್ಯಾಂಟೀನ್ ಮಾಡಬೇಕು ನಾವು ಯಾವುದೋ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ನಾವು ಕ್ಯಾಂಟೀನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನನ್ನ ಪ್ರಾದೇಶಿಕ ಅಭಿವೃದ್ಧಿ ಅಮೌಂಟಿಂದ ಒಂದು ಕ್ಯಾಂಟೀನ್ನ ಉದ್ಘಾಟನೆ ಮಾಡಿ ಇವತ್ತು ಕ್ಯಾಂಟೀನ್ ಲೋಕಾರ್ಪಣೆ ಮಾಡಿ ಇವತ್ತು ಟೇಸ್ಟ್ ಮಾಡಿ ಫುಡ್ ಟೇಸ್ಟ್ ಮಾಡಿ ಇಲ್ಲಿ ಬರ್ತಕ್ಕಂಥ ಹಳ್ಳಿ ಕಾಡಿನ ಎಲ್ಲ ನನ್ನ ಯುವಕ ಯುವ ಮತ್ತು ಯುವತಿಯರಿಗೆ ಮಧ್ಯಾಹ್ನ ಊಟ ಮತ್ತು ಬೆಳಿಗ್ಗೆ ಟಿಫನ್ ವ್ಯವಸ್ಥೆನ ಮಾಡಿದ್ವಿ ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ಇದೇ ಫಸ್ಟ್ ಟೈಮ್ ಅಂತ ಹೇಳ್ತಾ ಇದ್ವಿ ಒಂದು ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಪ್ರಥಮ ಕಾಲೇಜಲ್ಲಿ ಒಂದು ಕ್ಯಾಂಟೀನ್ ಓಪನ್ ಮಾಡ್ತಾರರು ಇವತ್ತು ಖುಷಿ ಆಗ್ತಾ ಇದೆ ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ನನಗೆ ಥ್ಯಾಂಕ್ಸ್ ಹೇಳ್ತವ್ರೆ ಇವತ್ತು ಇದು ಒಳ್ಳೆ ಕೆಲಸ ಅಂತ ಅನ್ಕೊಂಡಿದ್ದೀನಿ ನಾನು ಸೊ ಅದರಿಂದ ಇವತ್ತು ಏನು ಯಾರು ನಮ್ಮವರು ಟೆಂಡರ್ ಕುಕ್ಕೊಂಡಿದ್ದಾರೆ ಅವ್ರು ಒಂದು ಕ್ಯೂ ಮಾತನ್ನು ಹೇಳ್ತೀನಿ ನಾವೆಲ್ಲ ಹಳ್ಳಿಗಾಡು ಪ್ರದೇಶದಲ್ಲಿ ಬರ್ತಕ್ಕಂಥವ್ರು ದಯವಿಟ್ಟು ಒಳ್ಳೆ ಟೇಸ್ಟ್ ಕೊಡಿ ಒಂದು ಮಿತವಾಗಿ ಅಂದ್ರೆ ವಿನಿಮಯವಾಗಿ ಅದನ್ನ ಚಾರ್ಜ್ ಮಾಡಿ ಅತಿಯಾಗಿ ಚಾರ್ಜ್ ಮಾಡಕ್ ಹೋಗ್ಬೇಡಿ ಖಂಡಿತಾಗ್ಲು ಏನೇ ಕಷ್ಟ ನಷ್ಟ ಬಂದರೂ ಕೂಡ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಆ ಪಬ್ಲಿಕ್ ಕೂಡ ಇದನ್ನ ಯೂಸ್ ಮಾಡ್ಕೊಬೋದು ಅದನ್ನ ಓಪನ್ ಮಾಡಕ್ ಕೇಳಿದ್ದೀನಿ ಇದೆಲ್ಲ ಪಬ್ಲಿಕ್ ಕುತ್ಕೊಳ್ಳಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ ಪಬ್ಲಿಕ್ ಲಾಯರ್ಸ್ ಎಲ್ಲ ಬಂದು ಪಬ್ಲಿಕ್ ಬಂದು ಇದನ್ನ ಯೂಸ್ ಮಾಡಿಕೊಂಡು ಇದನ್ನ ಉನ್ನತ ಮಾಡಿ ತಗೊಂಡು ಹೋಗ್ಬೇಕಂತ ಕೇಳ್ತೀನಿ ಇದೇನಾದ್ರೂ ಸಕ್ಸಸ್ ಆದ್ರೆ ನಾಲ್ಕು ಓಬಳಿ ನಾಲ್ಕು ಕಡೆ ಕ್ಯಾಂಟೀನ್ ನಾನು ಇದು ಮಾಡಿಕೊಟ್ಟು ಇದನ್ನ ಅನುಕೂಲವನ್ನ ಮಾಡಲಿಕ್ಕೆ ವ್ಯವಸ್ಥೆನ ಮಾಡ್ತೀನಿ ಈ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಇದನ್ನ ಕಾಲೇಜಿನ ಎಲ್ಲ ನನ್ನ ಸಿಬ್ಬಂದಿ ವರ್ಗರು ಕೂಡ ಒಳ್ಳೆ ವಿಜನ್ ಇಟ್ಕೊಂಡು ಕೂಡ ಇದನ್ನ ಹೇಳಿದ್ದಾರೆ ಮಾಡಿ ಅಂತ ನಾನು ಕೂಡ ಅವರಿಗೆ ಕೃತಜ್ಞ ಇಂತ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಬಹುಶಃ ಒಳ್ಳೆ ಕೆಲಸ ಬರುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ಜೊತೆ ಕೈ ಜೋಡಿಸಿರ್ತಕ್ಕಂಥ ಎಲ್ಲ ನನ್ನ ನಾಯಕರು ಕೈ ಜೋಡಿಸಿದರೆ ಇವ್ರಿಗೂ ಕೃತಜ್ಞ ಸಲ್ಲಿಸ್ತೀನಿ ಹಾಗೂ ಕನ್ನಡಪರ ಸಂಘಟನೆ ಕೂಡ ನನ್ನ ಜೊತೆ ಕೈ ಜೋಡಿಸಿ ಇವತ್ತು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿದ್ವಿ ಎಲ್ರಿಗೂ ಒಳ್ಳೇದಾಗ್ಲಂತ ಕೇಳ್ತೀನಿ ಸ ಇವತ್ತೊಂದು ದಿವಸ ಇವತ್ತೊಂದಿಸೋ ಮಾತ್ರ ಇವತ್ತೊಂದ್ ದಿವ್ಸ ಅದ್ ಎಷ್ಟಾಗುತ್ತೋ ಅಷ್ಟೆಲ್ಲ ಫ್ರೀ ನನ್ನ ಪಾಕೆಟ್ ಇಂದ ಅಮೌಂಟ್ ಕೊಡ್ತಾ ಇದೀನಿ ಅವ್ರಿಗೆ ಅದೆಲ್ಲ ಫ್ರೀ ಕೂಡ ಕೇಳಿದ್ದೀನಿ ಸಾಯಂಕಾಲ ಅದನ್ನ ಎಷ್ಟಾಗುತ್ತೆ ನೋಡ್ಕೊಂಡು ನನ್ನ ಕಡೆಯಿಂದ ಅಮೌಂಟ್ ನ ಕೊಡ್ತೀನಿ ಎಲ್ಲಾ ಮಕ್ಕಳಿಗೂ ಇವತ್ತು ಫ್ರೀ ವ್ಯವಸ್ಥೆ ಮಾಡಿದೀನಿ ಪಿ ಯು ಕಾಲೇಜಸ್ ಅಲ್ಲಿ ಪಿ ಯು ಕ್ಯಾಲೇಜಸ್ ಅಲ್ಲಿ ಬೆಳಗ್ಗೆ ಏಳು ಗಂಟೆ ಎಲ್ಲೆಲ್ಲಿ ಕಾಲೇಜ್ ಸ್ಟಾರ್ಟ್ ಆಗ್ತದೆ ಎಲ್ಲಾ ಕಡೆ ನಾಲ್ಕು ಕಡೆ ನಾಲ್ಕು ನಾಲ್ಕು ದಿಕ್ಕಗಳಲ್ಲಿ ನಾಲ್ಕು ಕ್ಯಾಂಟೀನ್ ಮಾಡ್ಕೊಡ್ತೀನಿ ಎಲ್ಲಾ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ಇದ್ ಮಾಡ್ತೀನಿ